ಸ್ನೇಹಿತರೆ, ಇದು ಕನ್ಕ್ಲೂಡಿಂಗ್ ಡೇ, ಇನ್ನೂ ನಡೀತಾನೇ ಇದೆ, ಎನ್ಕೌಂಟರ್ ಆಗ್ತಾನೇ ಇದೆ. ಇದು ಇಲ್ಲಿಯ ಪ್ರತಿನಿತ್ಯದ ಸಾವು, ಪ್ರತಿನಿತ್ಯದ ಬದುಕು. ಇದನ್ನು ತುಂಬ ಸಾಧ್ಯಂತವಾಗಿ ರಿಪೋರ್ಟ್ ಮಾಡಿದ್ದೀನಿ. ಕಾಶ್ಮೀರಿಗಳನ್ನು ಮಾತಾಡಿಸಿದ್ದೀನಿ ಫಾರ್ ಅವರ್ಸ್, ಗಂಟೆಗಟ್ಟಲೆ ಕೂತು ಅವ್ರ ಜೊತೆ ಮಾತಾಡಿದ್ದೀನಿ. ಹಾಗೆಯೇ ನಮ್ಮ ಸೈನಿಕರನ್ನು, ಅಧಿಕಾರಿಗಳನ್ನು ಮಾತಾಡಿಸಿದ್ದೀನಿ. ಎಲ್ಲವನ್ನು ಕೂಡ ಅಲ್ಲಿಗೆ ಬಂದ ಮೇಲೆ ನಿಮಗೆ ನನ್ನದೇ ಆದ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನನಗೆ ಹೊರಟ ಗಳಿಗೆಯಿಂದ ಈಗಿನ ತನಕ ಸಾವಿರಾರು ಸಾವಿರಾರು ಜನ ಓದುಗರು, ನೋಡುಗರು, ಕೇಳುಗರು ತಮ್ಮ ಬೆಂಬಲದ ಮಾತುಗಳನ್ನು ಆಡಿದ್ದೀರಿ, ಮೆಸೇಜ್ ಮಾಡಿದ್ದೀರಿ. ನನ್ನ ಫೋನಂತೂ ತುಂಬಿ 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 ತುಳುಕಾಡ್ತಾ ಇದೆ. ನನ್ನ ಸ್ನೇಹಿತೆ ಒಬ್ಬಾಕೆ, ಇವತ್ತಾದರೂ ಸ್ನಾನ ಮಾಡೋ, 3 ದಿವಸದಿಂದ ಅದೇ ಟೀ ಶರ್ಟ್ ಹಾಕ್ಕೊಂಡಿದ್ದೀಯಾ, ಸ್ನಾನ ಮಾಡೋದು ನಿಜ, ಸ್ನಾನ ಮಾಡಿದ್ಮೇಲೆ ಎದ್ದು ಓಡಾಡೋಕ್ಕಾಗುತ್ತಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅಂಥ ಚಳಿ. This time winter is very very bitter in Kashmir. ಯಾವುದು ದೊಡ್ಡದು ಮಾಡ್ಕೋಬೇಕಾಗಿಲ್ಲ, ಯಾಕೆಂದರೆ ಅವರು ಈ ಚಳಿಲಿ ದೇಶಕ್ಕೆ ಪ್ರಾಣ ಕೊಡೋಕ್ಕೆ ಅವರು ನಿಂತಿರುವಾಗ ನಾವು ಬಾತ್ರೂಮಲ್ಲಿ ಚಳಿ ಆಗುತ್ತೆ ಅಂತ ಅಂದ್ಕೊಂಡ್ರೆ ಭಾಳ ಮೂರ್ಖತನ ಆಗುತ್ತೆ. ಬಟ್ ಏನೇ ಬಹಳ ಕಂಫರ್ಟಬಲ್ ಆಗಿ, ಬೋಲ್ಡಾಗಿ, ಈಸಿಯಾಗಿ, ವಿತ್ ಇಂಟ್ರೆಸ್ಟ್ ಜಿಗ್ದಾಡ್ತಾ ಓಡಾಡ್ತಾ ರಿಪೋರ್ಟ್ ಮಾಡಲಿಕ್ಕೆ ಸಾಧ್ಯವಾಯಿತು ಅನ್ನೋದೇ ನನಗೆ ಬಹಳ ಸಂತೋಷ. ಯಾವನೋ ಪುಣ್ಯಾತ್ಮ ನನ್ನ ಕಾಲಲ್ಲಿ ರಕ್ತ ಹೆಪ್ಪುಗಟ್ಟುಬಿಟ್ಟಿದೆ, ಬ್ಲಡ್ ಕ್ಲಾಟ್ ಆಗಿಬಿಟ್ಟಿದೆ ನನಗೆ ಅಂತ ಯಾವುದ್ರಲ್ಲ ಹೇಳ್ತಾ ಇದ್ದ. ನಾನು ಈಗ ಆ ನಿಂದೆಗಳನ್ನು ಕೇರ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಏನಾದರೂ ಮಾತಾಡ್ಕೊಳ್ಳಿ, ನನ್ನ ದಾರಿಲಿ ನಾನು ನಡೀತೀನಿ, ನನ್ನ ಕೆಲಸ ನಾನು ಮಾಡ್ತೀನಿ. ಯಾಕೆಂದರೆ ಬದುಕೋಕ್ಕೆ ಇರೋದು ನಾವ್ಯಾರು 250 ವರ್ಷ ಬದುಕಲ್ಲ, ಇರೋಷ್ಟು ವರ್ಷದಲ್ಲಿ ಸುಮ್ಮನೆ ಅವರು ಇವ್ರ ಹತ್ರ ಜಗಳಾಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಕನ್ಸ್ಟ್ರಕ್ಟಿವ್ ಆಗಿ ಏನಾದರೂ ಮಾಡೋಣ, ನಮ್ಮ ಮಕ್ಕಳಿಗೆ ಏನು ಅಂತ ತೋರಿಸ್ಕೊಳ್ಳೋಣ. I am so happy. ನನ್ನ ಮಗ ನಿನ್ನೆ ಫೋನ್ ಮಾಡಿ, ಅಪ್ಪ, I saw the TV, you spoke very well. ಚಿಕ್ಕವನು, 10 ವರ್ಷದವನು, ಅವನ ಆ ಮಾತಲ್ತಾ ಇದ್ದಾಗ, ವೆಲ್, ಈ ಹುಡುಗ ಒಬ್ಬ ಒಳ್ಳೆ ಮನುಷ್ಯ ಆಗ್ತಾನೆ, ಒಳ್ಳೆ ಪ್ರಜೆ ಆಗ್ತಾನೆ, ಒಬ್ಬ ಒಳ್ಳೆ ದೇಶಭಕ್ತ ಆಗ್ತಾನೆ ಅನ್ನುವಂಥ ಭಾವನೆ ಬಂದು I was excited. I am an emotional fool, ಏನು ಮಾಡೋಕ್ಕೂ ಆಗಲ್ಲ. ಈಗ ನಾನು ಈ ವಯಸ್ಸಿನಲ್ಲಿ ಇನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯನೂ ಇಲ್ಲ. ಆ ಸಂತೋಷವನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಸಾಧ್ಯವಾದರೆ ವಿಡಿಯೋ ತೋರಿಸಿ. ಯಾಕೆಂದರೆ ನಾವು ಅವ್ರಿಗೆ, ನಾನು ಸಾಮಾನ್ಯ ಹೇಳ್ತಾ ಇರ್ತೇನೆ, ನಿಮ್ಮ ಮಗಳಿಗೆ ನೀವೊಂದು ಸೈಟ್ ಕೊಡಿಸ್ತೀರಿ, ಅದಕ್ಕೆ ಯಾವನೋ ಬಂದು ಬೇಲಿ ಸುತ್ಕೊಂಡು ಹೋಗ್ತಾನೆ. ಬಂಗಾರ ಕೊಡಿಸ್ತೀರಿ, ಅವಳು ಗಂಡ ಮಾರ್ಕೊಂಡ್ಬಿಡ್ತಾನೆ. ದುಡ್ಡು ಕೊಡ್ತೀರಿ, ಅದು ಖರ್ಚಾಗೋಗುತ್ತೆ. ಆದರೆ ವಿದ್ಯೆ ಕೊಡಿ, ವಿದ್ಯೆಯನ್ನು ಯಾರು ಕಿತ್ಕೊಳ್ಳೋಕ್ಕಾಗತ್ತೆ? ವಿದ್ಯೆ ಅಂದರೆ ಎಂಥ ವಿದ್ಯೆ, ಕಲ್ಚರ್ ಅಂದರೆ ಎಂಥ ಕಲ್ಚರ್? ವಿದ್ಯೆ ನಮ್ಮ ಕಣ್ತೆರೆಸುವಂತಹದ್ದಾಗಿರಬೇಕು. ನಾನು ನನ್ನ ಮಕ್ಕಳಿಗೆ ಹೇಳ್ತೀನಿ, ಒಂದು ಸಲ ಫ್ಲೈಟ್ ಹತ್ತಿ ಈ ದೇಶದಿಂದ ಹೊರಗಡೆ ಹೋಗಿ, ನಿಮ್ಮ ವಿಮಾನ ಮೇಲಕ್ಕೆ ಹಾರ್ತು ಅಂದರೆ ನಿಮ್ಮ ವಿಷನ್ ಚೇಂಜ್ ಆಯಿತು ಅಂತಲೇ ಅರ್ಥ. ಹಾಗೆಯೇ ಓದೋ ಪುಸ್ತಕಗಳು ಸಜೆಸ್ಟ್ ಮಾಡ್ತೀನಿ. ನನ್ನ ಪುಸ್ತಕನೇ ಓದಬೇಕು ಅಂತಲ್ಲ, ನಾನೇ ಎಷ್ಟೋ ಪುಸ್ತಕ ಓದ್ತಾ ಇರ್ತೇನೆ. I enjoy reading. ಆ ತರಹದ ಒಂದು ಕಲ್ಚರ್ನ ನಾವು ಡೆವಲಪ್ ಮಾಡೋದಕ್ಕೆ ಸಾಧ್ಯವಾದರೆ ನಿಜಕ್ಕೂ ನಾವು ಬುದ್ಧಿವಂತರು, ಒಳ್ಳೆಯ ಪ್ರಜೆಗಳು, ದೇಶಭಕ್ತರು ಅಂತ ಅನಿಸ್ಕೋತೀವಿ. ಸೋಲ್ಜರ್ಸ್ ಲೈಫ್ ನಾನು ಬಹಳ ಹತ್ತಿರದಿಂದ ಸ್ಟಡಿ ಮಾಡಿದ್ದೀನಿ. ನನ್ನ ಕಾರ್ಗಿಲ್ನಲ್ಲಿ 17 ದಿನ ಪುಸ್ತಕ, ಪುಟಾಣಿ ಪುಸ್ತಕ ಅದು. ಅದನ್ನು 20 ವರ್ಷದ ಹಿಂದೆ ಬರೆದಿದ್ದು. ಅದರದ್ದು ನಂದು ಒಂದು ಕಾಪಿ ಇತ್ತು ನನ್ನ ಹತ್ರ ಅಷ್ಟೇ. ಆ ಕಾಪಿನ ಇಟ್ಕೊಂಡು ಅದನ್ನು ರೀಪ್ರಿಂಟ್ ಮಾಡಿ ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಾಯಿದ್ದೀನಿ. ದುಡ್ಡಿಗಿಂತ ಹೆಚ್ಚಾಗಿ you will understand the life of an army person. ಈಗ ಏನಾಗಿದೆಯಲ್ಲ CRPF ಘಟನೆ, CRPF ಬಹಳ ದೊಡ್ಡ ಫೋರ್ಸ್ ಅಲ್ಲ, ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಇರುತ್ತೆ. ಆದರೆ ರಿಯಲ್ ಆರ್ಮಿ ಅಂತ ಏನಿತ್ತು, ನಿನ್ನೆ ನುಗ್ಗಿದ್ದು ರಿಯಲ್ ಆರ್ಮಿ. ಅವರು ಯುದ್ಧತಂತ್ರ ಅವ್ರಿಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಅವರು ನಿಂತರು ಅಂತಂದರೆ ಯಾವುದನ್ನು ಬೇಕಾದ್ರೂ ಕುಟ್ಟಿ ಪುಡಿ ಮಾಡಿ ಹಾಕುವಂಥ ಒಂದು ಸ್ಟ್ರೆಂಗ್ತ್ ಇಟ್ಕೊಂಡಿರುವಂಥದ್ದು Indian army. Indian army commandos ಹೇಗೆ ತಯಾರಾಗ್ತಾರೆ ಅಂತ ಸ್ಟಡಿ ಮಾಡಬೇಕು ನೀವು. ಭಾಳ it's very interesting, very very interesting. Khadakwasla ಅಂತ ಪುನಃ ಹತ್ರ ಆಗುತ್ತೆ.
ಖಡಕ್ವಾಸ್ಲಾ ಟ್ರೈನಿಂಗ್ ಬಗ್ಗೆ ನಾನು ನನ್ನ ಹಿಮಾಗ್ನಿ ಕಾದಂಬರಿಯಲ್ಲಿ ತುಂಬ ಸಾಧ್ಯಂತ ಡೀಟೇಲ್ಡಾಗಿ ಬರೆದಿದ್ದೀನಿ. ನನಗೆ ಇವುಗಳಲ್ಲಿ ಮೊದಲಿಂದಾನೂ ಆಸಕ್ತಿ. ಆ ಆಸಕ್ತಿಯನ್ನು ಎನ್ಕರೇಜ್ ಮಾಡಿದವರು ನೀವು. ನಿಮಗೆ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ನನ್ನ ಪ್ರಯತ್ನದಲ್ಲಿ ದಿಗ್ವಿಜಯ TV ನನಗೆ ತುಂಬ ಸಹಾಯ ಮಾಡಿತು. ಸಂಕೇಶ್ವರವರು ವೈಯಕ್ತಿಕವಾಗಿ ಅವರು, ನಾನು ಅವರು ಸ್ನೇಹಿತರು, ನನ್ನ ಹಿರಿಯ ಅಣ್ಣ ಇದ್ದಾಗ ಅವರು ಕೂಡ ಅಷ್ಟೇ, ಮಾಡ್ರಿ ರವಿ ಹೋಗಿ ಬರ್ರಿ ಮಾಡ್ರಿ ಅಂಥೇಳಿ ಬೆಂಬಲ ಕೊಟ್ಟರು. ಇದನ್ನೆಲ್ಲ ತಗೊಂಡು ಈ ಅನುಭವಗಳ ಮೂಟೆ ಹೊತ್ಕೊಂಡು ಬೆಂಗಳೂರಿಗೆ ವಾಪಸ್ ಬರ್ತಾಯಿದ್ದೀನಿ. ಕೈಂಡ್ಲಿ welcome me. ಒಳ್ಳೆ ಮಾತುಗಳನ್ನು ಆಡಿದ್ದೀರಿ. ನಿಮ್ಮ ಪ್ರೀತಿಯನ್ನು ನಾನು ಮರಿಲಾರೆ. ಏನು ಹೋಗೇ ಇಲ್ಲ, ಇಲ್ಲೇ ಎಲ್ಲೋ ಇದ್ದಾನೆ ಅಂತ ಮಾತಾಡ್ತವರು ಇದ್ದಾರೆ ಪಾಪ. ಅವರ ಅಮಾಯಕತೆಗೆ ನನ್ನ ನಮಸ್ಕಾರಗಳು. ಸತ್ಯಕಾಮರು ಹೇಳ್ತಾಯಿದ್ರು, ಕೆಲವರಿಗೆ ಕೂದಲು ಬೆಳೆಯೋ ಜಾಗ ಎಲ್ಲ ತಲೆ ಅಂತ ಅನ್ಕೋತಾ ಇರ್ತಾರೆ, ಅವರ ಕೂದಲು ಬೆಳೆಯೋ ಜಾಗ ತಣ್ಣಗಿರಲಿ ಅಂತ. I also say that. ಪ್ರಪಂಚದಲ್ಲಿ ಎಲ್ಲನೂ ಇರುತ್ತೆ, ಮೂರ್ಖತನ ಇರುತ್ತೆ, ಒಳ್ಳೆತನ ಇರುತ್ತೆ, ಬುದ್ಧಿವಂತಿಕೆ ಇರುತ್ತೆ, ಮುಕ್ತವಾಗಿ ಒಪ್ಕೊಳ್ಳುವಂತಹ ಮನಸ್ಸಿರುತ್ತೆ. ನೋಡಿ, ನನ್ನ ಗೆಳೆಯ ಅಮೆರಿಕದಲ್ಲಿ ಇರ್ತಾನೆ, ಈಗ ಇಲ್ಲಿಗೆ ಬಂದಿದ್ದಾನೆ, ಮಂಜುನಾಥ್ ಇಸ್ಲಾಂಪುರೆ ಅಂತ. ಅವನು ಅಲ್ಲಿ ಕೂತ್ಕೊಂಡು, ಬಿಜಾಪುರದ ಬೆಳಗಾಮಲ್ಲಿ ಕೂತ್ಕೊಂಡು ಇಲ್ಲಿ ಏನೇನು ಆಗ್ತಾ ಇದೆ ಅಂತಂಥೇಳಿ ನನಗೆ ಮಾಹಿತಿ ಕೊಡ್ತಾನೆ. ಆ ತರಹದ ಸಹಾಯಗಳಾಗಿವೆ. I have good friends. ನಿಮ್ಮಂಥ ಸಹೃದಯಗಳಿದ್ದೀರಿ. ಇಲ್ಲಿ ಒಬ್ಬ ತಂಗಿ ಪಾಪ ಸುಜಾತ ಅಂತಂಥೇಳಿ, ಆಕೆ she has married a Kashmiri, Rani Saleem ಅಂತ ಹೆಸರಿಟ್ಕೊಂಡಿದ್ದಾರೆ. ಆದರೂ ನಾನು ಕನ್ನಡತಿ ಸರ್, ನನ್ನ kannada ಪ್ರೀತಿಯನ್ನು ನಾನು ಜಾಗೃತವಾಗಿ ಇಟ್ಕೊಂಡಿದ್ದೀನಿ. ಯಾರೇ ಕನ್ನಡಿಗರು ಬಂದರೂ ಕೂಡ ನಾನು ಅವರಿಗೆ ಏನೇ ಸಹಾಯ ಬೇಕಾದರೂ ಮಾಡ್ತೀನಿ. ನಾಳೆ ನೀವು ತಿಂಡಿ ಮಾಡ್ಕೊಂಬರಲ್ಲ ಅಂತ ಕೇಳಿದ್ರು. ನೋಡಿ, ಇವೆಲ್ಲ ಅವ್ರು ಯಾಕೆ ಮಾಡ್ಬೇಕು ನನಗೆ? She is such a nice woman. I felt very happy. ನಾನು ಆಕೆ ನೋಡಿಲ್ಲ. ಆಕೆಯ ತಮ್ಮ ಅಲ್ಲಿ ಪದ್ಮನಾಭ ನಗರದಲ್ಲೇ ಉತ್ತರಹಳ್ಳಿಯಲ್ಲಿದ್ದಾರೆ ಅಂತಂದರು. ಬಂದು ಕಾಣಲಿ ಅಂತ ಹೇಳಿದೆ ನಾನು. ಇನ್ನೊಂದು ಸಲ ಬರ್ತೀನಮ್ಮ, ಬಂದಾಗ ನಿಮ್ಮ ಮನೇಲಿ ಬಂದು ಒಂದು ಊಟ ಮಾಡ್ತೀನಿ ಅಂತಂತಾನು ಹೇಳ್ತೀನಿ. ಆ ತರಹದ ಸ್ನೇಹಗಳು, ಆ ನೆಟ್ವರ್ಕಿಂಗ್ ಬೆಳೆಯುತ್ತೆ. 20 ವರ್ಷಗಳ ಹಿಂದೆ ನಾನು ನೋಡಿದಂಥ ಗೌರವ್ ಸಾವಂತ್ ಆವಾಗ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಕೆಲಸ ಮಾಡ್ತಾಯಿದ್ದ. ಆ್ಯಕ್ಟಿವ್ ಆಗಿ ಲಗ್ಬಗೆಯಿಂದ ಚಟುವಟಿಕೆಯಿಂದ ಓಡಾಡಿಕೊಂಡು ಕಾರ್ಗಿಲ್ನಲ್ಲಿ ರಿಪೋರ್ಟ್ ಮಾಡ್ತಾಯಿದ್ದ. ನಾನು ಅಷ್ಟೇ ಉತ್ಸಾಹದಲ್ಲಿದ್ದವನು. ಇಬ್ಬರು ಜೊತೆಯಲ್ಲಿ ವರ್ಕ್ ಮಾಡ್ತಾಯಿದ್ವಿ. ನಿನ್ನೆ ಆ ಎನ್ಕೌಂಟರ್ ನಡೀತಾ ಇದ್ದ ಸೀನ್ನಲ್ಲಿದ್ದೀವಿ, ಅರೆ ಸಾಲತ್ತು ನೋಡಿ, ಆ ಸಾಲ ಅನ್ನೋದ್ರಲ್ಲೇ ಒಂದು ಆನಂದ ಇದೆ. ಅವನ ಹತ್ರ ಮಾತಾಡಿದೆ. ಅವನೊಂದು ಪುಸ್ತಕ ಇದೆ, ಭಾಳ ಚೆನ್ನಾಗಿದೆ, ಡೇಟ್ ಲೈನ್ ಕಾರ್ಗಿಲ್ ಅಂತಂತ ಹೇಳಿದೆ ನಾನು. ಗೌರವ್, ಟಿವಿಯಲ್ಲಿ ನೀನೇನು ಕೆಲಸ ಮಾಡ್ತೀಯ ನಾನು ಅಬ್ಸರ್ವ್ ಮಾಡಿಲ್ಲ, but you are a wonderful writer ಅಂತ. ಆಮೇಲೆ ಹೈದ್ರಾಬಾದಿಂದ ನನಗೆ ಸ್ನೇಹಿತರು ಸಿಕ್ಕರು. ಹೈದ್ರಾಬಾದಿನ ಮಿತ್ರ ನನಗೆ ತನ್ನ ಹೋಟೆಲ್ನಿಂದ ಒಂದು ಮೆಸೇಜ್ ಕಳಿಸ್ತಾನೆ. It seems I was told by my colleague in Karnataka that you are most followed journalist of Karnataka ಅಂತ. ಅಂದರೆ ಕರ್ನಾಟಕದಲ್ಲಿ ನಿನ್ನನ್ನು ಜನ ತುಂಬ ಓದ್ತಾರೆ, ನೋಡ್ತಾರೆ, ನನಗೆ ಬಹಳ ಸಂತೋಷ ಆಯಿತು ಅಂತ. ನಾನು ಹೇಳಿದೆ, it's all the love that we receive. ನಮ್ಮ ವೃತ್ತಿಗೆ ಪ್ರೀತಿ ಸಿಗುತ್ತೆ. ನಾವೇನು ಸಿನಿಮಾ ಆ್ಯಕ್ಟ್ರುಗಳಲ್ಲ, ಮತ್ತೊಂದಲ್ಲ, ಬಟ್ ಆ ಪ್ರೀತಿ ಸಿಗುತ್ತಲ್ಲ, ನಮ್ಮ ಕೆಲಸಕ್ಕೊಂದು ಗೌರವ ಸಿಗುತ್ತೆ, ಒಂದು ಅಪ್ರಿಸಿಯೇಷನ್ ಸಿಗುತ್ತೆ. We should enjoy it. ಅದನ್ನು ಇಟ್ಕೊಂಡು ಅದನ್ನು ನಂಬಿಕೊಂಡೇ ನಾನು ಕೆಲಸ ಮಾಡ್ತೀನಿ. ನಾನು ಯಾವಾಗಲೂ ಕೆಲಸ ಮಾಡೋದು ನನ್ನ ಓದುಗರನ್ನು ನಂಬಿಕೊಂಡು, ನನ್ನ ನೋಡುಗರನ್ನು ನಂಬಿಕೊಂಡು. ಈ Facebook ಅನ್ನೋದು ನಮ್ಮ ಪುಣ್ಯಕ್ಕೆ ಬಂತು. ನಮ್ಮ ಕಾಲದಲ್ಲಿ ಯಾವುದೂ ಇರಲಿಲ್ಲ ಆ ಕಾಲಕ್ಕೆ Facebook ಗೀಸ್ಬುಕ್ಕು ಅಂತ. ಬಟ್ ಇದು ಬಂದಿರೋದು ನೋಡಿ ಎಷ್ಟಂದರೆ we are connected immediately. ನಾನು ಮಾತಾಡ್ತಾ ಇರೋ ಹಾಗೇನೆ ನೀವು ಟೈಪ್ ಮಾಡೋಕ್ಕೆ ಶುರು ಮಾಡ್ತೀರಿ. ಅದು ಹಂಗೆ ಆಗೋದ್ರಿಂದಲೇ we communicate with each other, connect with each other. ನಿಮ್ಮ ಭಾವನೆಗಳನ್ನು ನನಗೆ ತಿಳಿಸ್ತೀರಿ, ನನ್ನ ಅನಿಸಿಕೆಗಳನ್ನು ನಿಮಗೆ ತಿಳಿಸ್ತೀನಿ. ಒಂದು ಅರ್ಥದಲ್ಲಿ Facebook ಕೆಲವು ಸಲ ರಗಳ ಇಳಿಸುತ್ತೆ, ಇದು ಯಾಕೆ ಬೇಕು ನಮಗೆ ಅಂತಂಥೇಳಿ. But I really enjoyed this connecting factor ಇದೆಯಲ್ಲ, ನನಗೆ ಬಹಳ ಇಷ್ಟ ಆಯಿತು ಅದು. ಈಗಂತೂ ನೀವು ನೋಡ್ತಾ ಬನ್ನಿ, ಸರ್ಕಾರಗಳನ್ನೇ ಬದಲಾಯಿಸುವಂತಹ ಮಟ್ಟಕ್ಕೆ Facebook ಬೆಳೀತಾ ಇದೆ. ಈಜಿಪ್ಟಲ್ಲಾಗಿತ್ತು, ಹೀಗೆ SMSಗಳೇ ಸರ್ಕಾರವನ್ನು ಬದಲಾಯಿಸಿವೆ. ಈ ಆಗಿರುವಂತಹ ಬದಲಾವಣೆಗಳನ್ನು, ಬೆಳವಣಿಗೆಗಳನ್ನು, ತಂತ್ರ ಏನು ಬೆಳ್ಕೊಂಬಂದಿದೆ ಅದೆಲ್ಲವನ್ನು ಯೂಸ್ ಮಾಡ್ಕೊಳ್ಳೋಣ ಫಾರ್ ಎ ಪಾಸಿಟಿವ್ ಪರ್ಪಸ್, ಒಳ್ಳೆ ಕಾರಣಕ್ಕೆ. ಸುಮ್ಮನೆ ನನಗೆ ಬೇಜಾರಾಗೋದು ಅಂತಂದರೆ, ಒಬ್ಬನ ಕಳಿಸ್ತಾನೆ ನನಗೆ, ಜಗತ್ತನ್ನೇ ಎದುರಾಕೊಂಡು ಬಡ್ದಾಡೋನು ನಾನು, be bold, fight in your life. ನಾವು ವಾಪಸ್ ಅವನಿಗೆ ಫೋನ್ ಮಾಡಿದೆ, ಅಯ್ಯ ನೀನು ಏನು ಕೆಲಸ ಮಾಡ್ತೀಯಪ್ಪ? ನಾನು ಜೂನಿಯರ್ ಇಂಜಿನಿಯರ್ ಸಾರ್. ನೀನು ಸೀನಿಯರ್ ಇಂಜಿನಿಯರ್ ಆಗೋವರೆಗೂ ಯಾರಿಗೂ ಮೆಸೇಜ್ ಕಳ್ಸೋಕೆ ಹೋಗ್ಬೇಡ, ನನ್ನ ಹೆಸರು ರವಿ ಬೆಳಗೆರೆ ಅಂತ, ಕಂಡವ್ರ ಕಣ್ಣಿಗೆ ಕೈ ಹಾಕ್ತೀನಿ, ಜಗಳ ಮಾಡ್ತೀನಿ, ನನಗೆ ಬೋಲ್ಡ್ ಆಗಿರುವಂತ ಹೇಳೋಕೆ ಬರಬೇಡ ಅಂತ ಬೈದು ಗದರಿಸಿ ಸುಮ್ಮನಾದೆ. ಹಾಗೇನೆ ಕೆಲವು ಸಲ ಆಮೇಲೆ good morning, open the window, enjoy the sunrise. ಅಯ್ಯೋ ರಾಮನೇ, ಈ ಚಳೀಲಿ ಬಾಯಿ ಬಡ್ಕೊಂಡು ಓಡಾಡ್ತಾ ಇರೋ ನನಗೆ ಆ ಥರ ಮೆಸೇಜ್ ಬಂದರೆ I feel very funny. Forwarded messages ಮಾಡೋದು ಯಾಕೆ, ಬಿಟ್ಬಿಡಿ. ನೋಡಿ, ಅಂಥವೇ ನಮ್ಮ ಮಕ್ಕಳನ್ನು ಹಾಳು ಮಾಡ್ತವೆ. ಮಕ್ಕಳಿಗೆ ಮೊಬೈಲ್ ಕೊಡಿಸ್ಬೇಡಿ ಅಂತ ಹೇಳೋದು ನಾನು ಆ ಕಾರಣಕ್ಕೆ. ಇರಲಿ, ಅಪಾರ್ಟ್ ಫ್ರಮ್ ಆಲ್ that, ನಾನು ನಿಮಗೆ ವಾಪಸ್ ಹೊರಡ್ತಾ ಇರೋಂಥ ಈ ಘಳಿಗೆಯಲ್ಲಿ ನನ್ನ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ತಿಳಿಸ್ತೀನಿ. ಜೈ ಹಿಂದ್.